I am a whole world to Prarthana. ಇದೊಂದು ಭಾವ ಸಾಕಿತ್ತು ಬದುಕಲಿಕ್ಕೆ, ನಿನ್ನ ಬದುಕು ಕಟ್ಟಲಿಕ್ಕೆ, ಲಕ್ಷಾಂತರ ಕನಸುಗಳನ್ನು ನೇಯಲಿಕ್ಕೆ. ನಿನ್ನ ಗೈರು ಆಜಾರಿಯಲ್ಲಿ ನಿನ್ನೊಂದಿಗೆ ಅದೆಷ್ಟೋ ಸಾವಿರ ಗಂಟೆಗಳ ಕಾಲ ಮಾತನಾಡಿದ್ದೇನು. ಅವೆಲ್ಲ ಮಾತು ಏನಾದವು ಪ್ರಾರ್ಥನಾ? ನಿನ್ನ ಜಗತ್ತಿನಲ್ಲಿ ಇವತ್ತು ನಾನು ಏನೂ ಅಲ್ಲ. ಹೋಗಲಿ, ನನ್ನದಂತೂ ಒಂದು ಜಗತ್ತನ್ನಾದರೂ ನೀನು ನನಗೆ ಉಳಿಸಲಿಲ್ಲ. ಇಷ್ಟು ದೊಡ್ಡ ಮೋಸ, ಇಂಥ ಶಿಕ್ಷೆ ಬೇಕಿತ್ತೆ ಪ್ರಾರ್ಥನಾ? ದೇವರೇನು ತಪ್ಪು ಮಾಡಿದ? ನಿಮ್ಮ ಪ್ರಪಂಚದ ಮಟ್ಟಿಗೆ ನಾನೊಬ್ಬ ಜಸ್ಟ್ ವ್ಯಕ್ತಿಯೂ ಆಗಿಲ್ಲದಿರಬಹುದು, ಆದರೆ ನನ್ನ ಪ್ರಪಂಚವನ್ನು ಪೂರ್ತಿಯಾಗಿ ತುಂಬಿಕೊಂಡಿರುವ ಏಕೈಕ ವ್ಯಕ್ತಿ ನೀವು. ನೀವು ದೇವರಲ್ಲ ಹಿಮು, ತುಂಬ ಒಳ್ಳೆ ಮನುಷ್ಯ. ನಿಮ್ಮ ಕಾಗದ ನನ್ನಲ್ಲಿದೆ, ಅದು ನನ್ನಲ್ಲೇ ಇರುತ್ತದೆ. ಅದನ್ನು ಓದುವ ಅರ್ಹತೆ ಪ್ರಾರ್ಥನಳಿಗಿಲ್ಲ. ಕ್ಷಮಿಸಿ, ನಾನು ಊರ್ಮಿಳಾ.